ತುಂಬ ಜನ ಕೇಳ್ಬೋದು ಯಾಕೆ Pulsar ಅಂತ. 2001-2ರಲ್ಲಿ ಬಂದಂಥ Pulsar ಇದು ಫಸ್ಟ್ ಮಾಡಲ್ಲು. ನಮ್ಮ Pulsar ಲೆಗಸಿಗೆ ಒಂದು ಅಧ್ಯಯನ ಬರೆದಂಥ ಗಾಡಿ ಅಂತಲೇ ಹೇಳ್ಬೋದು.
ಸ್ಪೆಸಿಫಿಕೇಶನ್ ಅಂದ್ರೆ 143.9 cc single cylinder air cooled 4 stroke petrol engine, 12 PS power ಇದೆ, 10.8 Newton meter torque ಸಿಗುತ್ತೆ. ಫ್ರಂಟ್ ಅಲ್ಲಿ 240 mm disc brake standard, 5 speed gear box ಎಲ್ಲಾನು ಡೌನ್ ಶಿಫ್ಟ್. ಒಂದು 120ರವರೆಗೂ ಟಾಪ್ ಸ್ಪೀಡ್ ಹೊಡಿಬೋದಿತ್ತು ಈ ಗಾಡಿಲಿ. 18 ಲೀಟರ್ ಟ್ಯಾಂಕ್ ಇದೆ, 40ರಿಂದ 45ರವರೆಗೂ ಮೈಲೇಜ್ ಬರುತ್ತೆ.
2001ರಲ್ಲಿ Pulsar ನಮ್ಮ ದೇಶಕ್ಕೆ ಕಾಲಿಟ್ಟಾಗ 150 cc, 180 cc ಬರುತ್ತೆ. ಅವಾಗ ನಿಮಗೆ DTSI engine ಇರಲಿಲ್ಲ, ಜಸ್ಟ್ 150 cc engine ಇತ್ತು. DTSI ಅಂತಂದರೆ ಡ್ಯುಯಲ್ ಸ್ಪಾರ್ಕ್ ಟ್ವಿನ್ ಏನೋ ಇದೆ, DTSI dual spark. DTSI ಅಂದರೆ ಗಾಡೀಲಿ ಡ್ಯುಯಲ್ ಸ್ಪಾರ್ಕ್ ಇರುತ್ತೆ ಅಂತ ಅರ್ಥ. ಕಂಬಷನ್ಗೆ ಪೆಟ್ರೋಲ್ ಒಳಗಡೆ ಹೋದಾಗ ನೀಟಾಗಿ ಬರ್ನ್ ಆಗಲಿ ಅಂತ ಎರಡು ಸ್ಪಾರ್ಕ್ ಪ್ಲಗ್ ಹಾಕಿರ್ತಾರೆ. ಸೊ ಅದು ಬಂದಿದ್ದು 2003 ಆದಮೇಲೆ. ಸ್ವಿಚ್ಚು ಸೆಲ್ಫ್ ಸ್ಟಾರ್ಟು ಎರಡೂ ಆಪ್ಷನಲ್ ಆಗಿ ಬರ್ತಾಯಿತ್ತು. ಏನು ಸ್ಮೂತಾಗಿ ಓಡ್ತಾ ಇದೆ ಗೊತ್ತಾ ಈ ಗಾಡಿ, ಒಂದು ಚೂರೇ ಚೂರು ಸೌಂಡ್ ಇಲ್ಲ ಈ ಗಾಡೀಲಿ. ನೀನು ಚೂರು ಆ ಕಡೆ ಈ ಕಡೆ ಆಡ್ತಾ ಇದೆ, ಟೈಯರೆಲ್ಲ ಸೌದೋಗ್ಬಿಟ್ಟಿದೆ. ಸೊ ಇಟ್ಕೊತೀನಿ ಅಂತಂದರೆ ಇನ್ನೂ ನೀಟಾಗಿ ಇಟ್ಕೋಬೋದು ಈ ಗಾಡಿನ. ಸದ್ಯಕ್ಕೆ ಇಷ್ಟು ಈ ಲೆವೆಲ್ಗಿದೆ 2001ರ ಗಾಡಿ. ಇನ್ನೆಷ್ಟು ಗಾಡಿಗಳು ಗುಜ್ರಿಲಿ ಬಿದ್ದೋಗಿದಾವೋ ಗೊತ್ತಿಲ್ಲ. ಗೇರು ಅಷ್ಟೇ, 1 ಡೌನು 4 ಅಪ್ ಇಲ್ಲ, ಎಲ್ಲಾನು ಡೌನೇನೆ. ಏನೋ ಒಂಥರ ಖುಷಿ ಈ ಗಾಡಿಗಳು ಓಡಿಸುವಾಗ. ಆ ಇಯರ್ ಟ್ಯಾಗ್ ಒಂದು ಬಂದ್ಬಿಡುತ್ತೆ ನೋಡಿ ಈ ಗಾಡಿಗಳ ಜೊತೆ, 2001 2002 ಅಂತೇಳಿ. ಆವಾಗಿನ್ನೂ ನಾವಿನ್ನೂ ಸ್ಕೂಲ್ಗೆ ಹೋಗ್ತಾ ಇದ್ವೋ ಏನೋ. ಆ ಟೈಮಲ್ಲಿ ಗಾಡಿ ಬಂದಾಗ ಏನೋ ಒಂಥರ ಹೆವಿ ಗಾಡಿ ಅಂತ ಫೀಲ್ ಆಗ್ತಾಯಿತ್ತು ಬೇರೆ ಗಾಡಿಗಳು ಕಂಪೇರ್ ಮಾಡಿದ್ರೆ. ಈ ದೊಡ್ಡ 18 ಲೀಟ್ರು ಟ್ಯಾಂಕು ಎಲ್ಲನೂ ಒಂದು ಬೇರೆನೇ ಲೆವೆಲ್ಲು. Pulsar ಬಂದ ತಕ್ಷಣ Pulsarನ ತೊಗೊಂಡವ್ರೆ ಸಿಕ್ಕಾಪಟ್ಟೆ ಜಾಸ್ತಿ. ಆಗ ಇವತ್ತೇನು Pulsarಗಳು ಆ ಲೆವೆಲ್ಗೆ ಹೆಸರು ಮಾಡಿದೆ, ಅದು ಶುರುವಾಗಿದ್ದೇ ಇಲ್ಲಿಂದ, ಈ ಗಾಡಿಯಿಂದ. ಅದೇ ಸ್ಪೆಷಲ್ ಈ ಗಾಡಿ ಅಂತಂದರೆ.